ಓಂ ಶಾಂತಿ. ಬಾಬಾರವರು ಈ ಡ್ರಾಮಾವನ್ನು ಚೀಚಿ ಅಂತ ಕರೀತಾರೆ. ಜೊತೆಗೆ ಸೂಕ್ಷ್ಮತೆ ಏನಂದ್ರೆ, ನಾವು ಈ ಡ್ರಾಮಾವನ್ನು ಚೀಚಿ ಅಂತ ಕರೆಯಬಾರದು. ಇದನ್ನು ವಿಸ್ತಾರವಾಗಿ ಮತ್ತು ಇದರಲ್ಲಿ ಇರುವಂಥ ಸೂಕ್ಷ್ಮತೆಯನ್ನು ನಾವು ಅರಿತುಕೊಳ್ಳೋಣ. ಯಾವುದೇ ಒಂದು ಚಿಕ್ಕ ಮಗುವಿಗೆ ಯಾವುದಾದ್ರು ಸಾಮಾನನ್ನ ಇದು ಮುಟ್ಟಬೇಡ ಅಂತ ಸುಮ್ಮನೆ ಹೇಳಿದ್ರೆ ಕೇಳಲ್ಲ. ಅವಾಗ ಏನು ಮಾಡ್ತಾರೆ, ತಾಯಿಯಾಗಿರೋಳು ಅದಕ್ಕಿಂತ ಇದು ಚೆನ್ನಾಗಿದೆ ಅಂತ ಇನ್ನೊಂದು ಆಟ ಸಾಮಾನು ಕೊಡ್ತಾರೆ. ಇಲ್ಲ, ಅದಕ್ಕೂ ಒಪ್ತಾ ಇಲ್ಲ. ಅವಾಗ ಏನು ಮಾಡ್ತಾರೆ, ನಿನ್ನ ಕೈಯಲ್ಲಿ ಏನು ಸಾಮಾನಿದೆ ಅದರಿಂದ ಏನೇನು ಹಾನಿ ಆಗತ್ತೆ ಅಂತ ಅರಿವು ಮೂಡಿಸ್ಲಿಕ್ಕೆ ಟ್ರೈ ಮಾಡ್ತಾರೆ. ಒಟ್ಟಲ್ಲಿ ಹೇಗಾದರೂ ಮಾಡಿ ಆ ಒಂದು ಸಾಮಾನಿಂದ ಆ ಮಗುವನ್ನು ದೂರ ಇಡಬೇಕು ಅನ್ನೋದು ತಾಯಿಯ ದೃಷ್ಟಿಕೋನ ಆಗಿರುತ್ತೆ. ಬಾಬಾರವರು ಕೂಡ ನಮಗೆ ಇದನ್ನೇ ಮಾಡ್ತಾ ಇದ್ದಾರೆ. ಮುಂಬರುವ ಸತ್ಯುಗದ ಬಗ್ಗೆ ಅವರು ತುಂಬ ಕೂಲಂಕುಷವಾಗಿ ಜ್ಞಾನವನ್ನು ತಿಳಿಸಿದ್ರು. ಆದರೂ ಕೂಡ ನಾವು ಮಕ್ಕಳು ಈ ಲೌಕಿಕ ಪ್ರಪಂಚಕ್ಕೆ ಇನ್ನೂ ಅಂಟ್ಕೊಂಡಿದ್ದೀವಿ. ಅದಕ್ಕಾಗಿ ಈ ಲೌಕಿಕ ಪ್ರಪಂಚ ಚೀಚಿಯಾಗಿದೆ ಮಕ್ಕಳೇ, ಇದರಲ್ಲಿ ಇನ್ನೇನು ಸಾರ ಉಳ್ಕೊಂಡಿಲ್ಲ ಅಂತ ಹೇಳ್ತಾ ಇದ್ದಾರೆ. ಅಸಹ್ಯ ಪಡ್ಕೊಂಡು ಹೇಳ್ತಾ ಇಲ್ಲ, ಆದರೆ ಅದರಿಂದ ಬಿಡಿಸ್ಬೇಕು ಅಂತ ಹೇಳ್ತಾ ಇದ್ದಾರೆ. ಯಾಕೆಂದರೆ ಬಾಬನ ಒಂದು ಡಿಕ್ಷನರಿಲಿ, ಶಬ್ದಕೋಶದಲ್ಲಿ ಅಸಹ್ಯ, ನಕಾರಾತ್ಮಕತೆ ಅಂಥವು ಯಾವೂ ಇಲ್ಲವೇ ಇಲ್ಲ. ಅಹಂಕಾರವೂ ಇಲ್ಲ, ವಿಕಾರಗಳೂ ಇಲ್ಲ. ಅವರು ಚೀಚಿ ಅನ್ನೋ ಶಬ್ದ ನಮಗೋಸ್ಕರ ಬಳಸ್ತಾ ಇದ್ದಾರೆ ಅಷ್ಟೆ. ಅವರ ದೃಷ್ಟಿಯಲ್ಲಿ ಇದು ಚೀಚಿ ಅಲ್ಲವೇ ಇಲ್ಲ. ಯಾಕಂದರೆ ಅವರಿಗೆ ಡ್ರಾಮಾ ಕಲ್ಯಾಣಕಾರಿಯಾಗಿ, ನ್ಯಾಯಕಾರಿಯಾಗಿ ಒಪ್ಪಿಗೆ ಇರೋದಕ್ಕೆ ಈ ಡ್ರಾಮಾವನ್ನು ಅವರು ಖುಷಿಯಿಂದ ನಡೆಸ್ತಾ ಇದ್ದಾರೆ. ನಾವು ಈ ಡ್ರಾಮಾವನ್ನು ಖುಷಿಯಿಂದ ನೋಡಬೇಕು. ಆಗ್ತಿರೋದೆಲ್ಲವೂ ಕಲ್ಯಾಣವೇ ಆಗಿದೆ ಅಂತ ನೋಡಬೇಕು, ಆಗಿರೋದೆಲ್ಲವೂ ಕಲ್ಯಾಣವೇ ಆಗಿದೆ ಅಂತ ನೋಡಬೇಕು. ಚೀಚಿ ಅಂತ ನಾವು ಹೇಳಬಾರ್ದು, ಆದರೆ ನಾವು ಅದರಿಂದ ವೈರಾಗ್ಯವನ್ನು ತೆಗೆದುಕೊಳ್ಬೇಕು. ಅದೇ ಚೀಚಿ ಅನ್ನೋದು ಅನ್ನುವ ಹಿಂದೆ ಇರುವಂಥ ಒಂದು ರಹಸ್ಯ. ಈಗ ಬಾಬಾರವರು ಮುರಳಿಯಲ್ಲಿ ಗಿಳಿಯ ಒಂದು ಉದಾಹರಣೆಯನ್ನು ಕೊಡ್ತಾರೆ. ಹಿಂದಿಲಿ ಹೇಳ್ತಾರೆ, ತೋತಾರಾಮ್ ನಲ್ಪರ್ ಮತ್ ಬೇಟ್ನ, ಅಂದರೆ ಗಿಳಿರಾಮನೇ ನಲ್ಲಿಯ ಮೇಲೆ ಕುತ್ಕೋಬೇಡ ಅಂತ ಅವನ ಮಾಲೀಕ ಗಿಳಿಗೆ ಯಾವಾಗಲೂ ಹೇಳ್ತಾ ಇರ್ತಾನೆ. ಅಂದರೆ ಅರ್ಥ, ಗಿಳಿ ಆ ನಲ್ಲಿ ಮೇಲೆ ಕುತ್ಕೋಬೇಡಪ್ಪ, ಮುರಿದೋಗುತ್ತೆ ಅನ್ನೋದ್ರ ಅರ್ಥವಾಗಿ ಅವನು ಹೇಳಿರ್ತಾನೆ. ಆದರೆ ಗಿಳಿ ಪ್ರತಿದಿನ ಅದೇ ನಲ್ಲಿ ಮೇಲೆ, ಅಂದರೆ ಕೊಳಾಯಿ ಮೇಲೆ ಕುತ್ಕೊಳ್ಳತ್ತೆ. ಆ ಮಾಲೀಕ ಏನು ಹೇಳ್ತಿರ್ತಾನಲ್ಲ, ಗಿಳಿರಾಮ ನಲ್ಲಿ ಮೇಲೆ ಕುತ್ಕೋಬೇಡ, ಗಿಳಿರಾಮ ನಲ್ಲಿ ಮೇಲೆ ಕುತ್ಕೋಬೇಡ, ಈ ರೀತಿಯಾಗಿ ಹೇಳ್ತಾನೇ ಇರುತ್ತೆ.
ನಾವೆಲ್ಲರೂ ಬಾಬನ ಜ್ಞಾನಕ್ಕೆ ಬಂದ್ಮೇಲೆ ಬಾಬಾ ಈ ದುನಿಯಾ ಚೀಚಿ ಅಂತ ಹೇಳಿದ್ರು ಅಂತ ಈ ಪ್ರಪಂಚ ಚೀಚಿಯಾಗಿದೆ ಚೀಚಿಯಾಗಿದೆ ಅಂತಾನೆ ಹೇಳ್ತಾ ಇದ್ದೀವಿ ಹೊರತು ಅದರಿಂದ ವಿಮುಖರಾಗಬೇಕು ಅನ್ನೋದು ಇನ್ನ ತಲೆಗೆ ಹೊಳಿತಾ ಇಲ್ಲ ಅಲ್ಲ. ಇನ್ನ ಆಸಕ್ತಿ ಇಟ್ಕೊಂಡಿದೀವಿ. ಆ ಆಸಕ್ತಿಯಿಂದ ಹೊರಗೆ ಬರಬೇಕು. ಆಗ ನಾವು ಚೀಚಿ ಅನ್ನೋದಕ್ಕೆ ಲಾಯಕ್ ಆಗ್ತೀವಿ, ಅಥವಾ ನಾವು ಅದನ್ನ ಹೇಳಬಹುದು ಅಟ್ಲೀಸ್ಟ್. ಯಾಕಂದ್ರೆ ನಾನು ಅದರಿಂದ ಹೊರಗೆ ಬರ್ತಾ ಇದ್ದೀನಿ. ಇಲ್ಲ ಆದ್ರೂ ಎಷ್ಟು ವಸ್ತುಗಳ ಮೇಲೆ, ಎಷ್ಟು ವಿಚಾರಗಳ, ಅಂದ್ರೆ ಹೊರಗಿನ ಪ್ರಪಂಚದಲ್ಲಿ ವಿಚಾರ ಇದೆ, ಒಂದ್ ಕಡೆ ವಿನಾಶ ಬಯಸ್ತೀವಿ, ಪರಿವರ್ತನೆ ಮಾಡ್ಕೊಳ್ಬೇಕು, ಆದ್ರೆ ಇನ್ನೂ ಮಾಡ್ಕೊಳಕ್ ಆಗ್ತಾ ಇಲ್ಲ. ಆದ್ರೆ ಎಲ್ಲಾದ್ರೂ ಒಂದ್ ಕಡೆ ವಿನಾಶ ಆಗ್ತಾ ಇದೆ ಅಂದ್ರೆ ವಿನಾಶ ಅಂತಾನೂ ಹೇಳಲ್ಲ, ಸ್ವಲ್ಪ ಈಗ ಕೇರಳದಲ್ಲಿ ಪ್ರಳಯ ಆಯ್ತು ಅಂದ್ರೆ ಓ ಇದೇನೋ ವಿನಾಶಕ್ಕೆ ಮುನ್ನುಡಿ ಅಂತ ನಾವೇ ಹಬ್ಬಿಸ್ಬಿಡ್ತಾ ಇದ್ದೀವಿ. ಆ ಆಸಕ್ತಿನೂ ಯಾಕೆ ಬೇಕು ನಮ್ಗೆ? ಅದು ಮುನ್ನುಡಿನೋ ಮುನ್ನುಡಿ ಅಲ್ವೋ ನಮ್ಗೆ ಗೊತ್ತಿಲ್ಲ. ಎಲ್ಲೋ ಯುದ್ಧ ಆದ ತಕ್ಷಣ ಇದು ಮುನ್ನುಡಿ, ಇದು ಮುನ್ನುಡಿ, ವಿನಾಶಕ್ಕೆ ಮುನ್ನುಡಿ ಅಂತ ವಿಚಾರಗಳ ಹಿಂದೆ ಹೋಗ್ತಾ ಇದೀವಿ. ಬೇಡ, ಏನೇನೂ ಬೇಡ, ಈ ಪ್ರಪಂಚದಲ್ಲಿ ನಡೀತಿರೋದೇನೂ ಬೇಡ, ಅದು ಹೆಚ್ಚಾಗ್ಲಿ ಅಂತನೂ ಬೇಡ, ಅದು ಕಡಿಮೆ ಆಗ್ಲಿ ಅಂತನೂ ಬೇಡ. ನಾನಾಯ್ತು ನನ್ನ ಬಾಬಾ ಆಯ್ತು ಅಂತ ಯಾಕೆ ಇರಬಾರ್ದು? ನನ್ನ ಯೋಗಶಕ್ತಿನ ಇನ್ಕ್ರೀಸ್ ಮಾಡ್ದಂಗೆ ನನ್ನ ಪವಿತ್ರತೆಯ ಫಲದಿಂದಾಗಿ ಅಲ್ಲಿ ಏನಾಗ್ಬೇಕು ಅದಾಗುತ್ತೆ. ಬಾಬಂಗೆ ಗೊತ್ತಿದೆ ನನ್ನ ಯೋಗ ಬಲವನ್ನ ಬಳಸ್ಕೊಂಡು ಈ ಭೂಮಿಯನ್ನು ಹೇಗೆ ಪರಿವರ್ತನೆ ಮಾಡ್ಬೇಕಂತ ಬಾಬಂಗೆ ಗೊತ್ತಿದೆ. ಅಲ್ಲಿ ನನ್ನ ಸಂಕಲ್ಪದ ಅವಶ್ಯಕತೆ ಕೂಡ ಇರಲ್ಲ. ಬಟ್ ಕೇರಳದ ವಯನಾಡಲ್ಲಿ ಏನಾಯ್ತು ಅಥವಾ ಉಕ್ರೇನ್ ಯುದ್ಧದಲ್ಲಿ ಏನಾಗ್ತಿದೆ, ಅದಕ್ಕೆ ನಾವು ದಯಾಹೃದಯಗಳಾಗಿ ಅಲ್ಲಿರೋರ್ಗೆ ಏನೇನು ಸಹಯೋಗ ಕೊಡ್ಬೇಕು ಅದನ್ನ ಕೊಡೋಣ. ಆದ್ರೆ ಇದು ವಿನಾಶಕ್ಕೆ ಮುನ್ನುಡಿ, ಇದಕ್ಕನ್ನ ನಿಲ್ಲಿಸ್ಬೇಕು ಅಥವಾ ಇದನ್ನ ಬೇಗ ಇನ್ನೂ ಹೆಚ್ಚಾಗಿ ಮಾಡ್ಬೇಕು ಅನ್ನೋದಕ್ಕೆ ನಮ್ಮ ಪುರುಷಾರ್ಥ ಇರಬಾರ್ದು. ಅಲ್ಲಿರೋರ್ಗೆ ಯಾವ ರೀತಿಯ ಸಹಯೋಗ ಬೇಕು, ಯಾಕಂದ್ರೆ ಅವರೆಲ್ಲರೂ ನಮ್ಮ ಸಹೋದರರು, ನಾವೆಲ್ಲರೂ ಆತ್ಮರು ಒಂದೇ ಅಂದಾಗ ನಾವೆಲ್ಲರೂ ಅವ್ರ ಬಗ್ಗೆನೂ ಒಂದು ಅನುಕಂಪ, ದಯಾಹೃದಯ, ಕರುಣಾಭಾವ ಇಟ್ಕೋಬೇಕು. ಅದಕ್ಕೋಸ್ಕರ ಸಕಾಶ ಕೊಡ್ತಿದ್ದೇವೆ ಹೊರತು ಇದಕ್ಕೂ ವಿನಾಶಕ್ಕೂ ಲಿಂಕ್ ಇಟ್ಕೊಂಡು ನಾವ್ ಯಾವತ್ತೂ ಪುರುಷಾರ್ಥವನ್ನ ಮಾಡ್ಬಾರ್ದು. ಇದ್ರ ಜೊತೆಗೆ ಇನ್ನೊಂದು ಪಾಯಿಂಟ್ ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದ್ರೆ, ಇವತ್ತು ತಾನೇ ಸಚಿನ್ ಬಾಯಿ ಅವ್ರು ಕೂಡ ಹೇಳ್ತಾ ಇದ್ರು, ಯಾರು ಯೋಗದಲ್ಲಿ ಅಥವಾ ಪರಮಾತ್ಮನ ಜೊತೆ ಮಿಲನ ಮಾಡುವುದರಲ್ಲಿ ಉನ್ನತ ಮಟ್ಟವನ್ನ ಏರಿರ್ತಾರೆ ಅವರು ಏಕತೆಯನ್ನು ಅನುಭವ ಮಾಡ್ತಾರೆ. ಅಂದ್ರೆ ಅರ್ಥ, ಈಗ ದಾದಿ ಜಾನಕಿ, ಗುಲ್ಜಾರ್ ದಾದಿ, ಪ್ರಕಾಶ್ ಮಣಿ ದಾದಿ, ಇನ್ನೂ ಮಹಾರಥಿಗಳು ದಾದಿಯರು ಏನಿದ್ದಾರೆ ಅವರನ್ನೆಲ್ಲ ಒಂದು ರೂಮಲ್ಲಿ ಕೂರಿಸಿದ್ವಿ ಅಂತಂದ್ರೆ ಅವ್ರು ಯಾರೂನು ನಿನ್ನ ತತ್ವ ಏನು, ನಿನ್ನ ಪುರುಷಾರ್ಥ ಏನು ಅಂತ ಏನು ಡಿಸ್ಕಸ್ ಮಾಡಲ್ಲ. ಅವರೆಲ್ಲರೂ ಶಾಂತವಾಗಿ ಪರಮಾತ್ಮನ ನೆನಪಿನಲ್ಲಿ ಕಳೆದೋಗ್ತಾರೆ. ಅಲ್ಲಿ ಅವ್ರ ಮಧ್ಯ ಮತಭೇದಗಳು ಇರೋದಿಲ್ಲ, ಮನಸ್ಸಿನ ಭೇದಗಳು ಇರೋದಿಲ್ಲ. ಯಾಕೆಂದ್ರೆ ಎಲ್ಲರೂ ಕಂಡ್ಕೊಳ್ತಾ ಇರೋದು ಒಬ್ಬ ಪರಮಾತ್ಮನನ್ನೇ. ಇಷ್ಟೇ ಯಾಕೆ ಲೌಕಿಕದ ಅನ್ಯ ಧರ್ಮಾತ್ಮರಿದ್ದಾರಲ್ಲ, ಜೀಸಸ್ ಕ್ರೈಸ್ಟ್ ಆಗಿರ್ಬೋದು, ಮೊಹಮ್ಮದ್ ಪೈಗಂಬರ್ ಆಗಿರ್ಬೋದು, ಬುದ್ಧ, ಮಹಾವೀರ, ಇಂಥ ಮಹಾರಥಿಗಳನ್ನು, ಮಹಾತ್ಮರನ್ನು, ಧರ್ಮಾತ್ಮರನ್ನು ಕೂಡ ಒಂದು ರೂಮ್ನಲ್ಲಿ ಕೂರಿಸಿದ್ರೆ ಅವರು ನಿಜಕ್ಕೂ ನಿನ್ನ ತತ್ವ ಸರಿ ಇಲ್ಲ, ನಿನ್ನ ತತ್ವ ಸರಿ ಇಲ್ಲ, ನಾನು ಹೇಳೋದು ನನ್ನ ತತ್ವ ಹೇಗಿದೆ ಅಂತ ಕೂಡ ಅವ್ರು ಹೇಳ್ಕೊಳಕ್ ಹೋಗಲ್ಲ. ಯಾಕೆಂದರೆ ಎಲ್ಲ ತತ್ವಗಳು ಸೇರಿಸ್ತಾ ಇರೋದು ಪರಮಾತ್ಮನಲ್ಲಿ. ಎಲ್ಲರೂ ಆ ಪರಮಾತ್ಮ ಅವ್ರ ಹತ್ರ ಇದೆ. ಅದನ್ನು ಅವ್ರು ಇನ್ನೊಬ್ಬರಿಗೆ ಅರ್ಥೈಸೋದು ಬೇಕಾಗಿಲ್ಲ. ಎದುರಿಗಿರೋ ವ್ಯಕ್ತಿಗೆ ತತ್ವಕ್ಕಿಂತ ನಂದು ಗ್ರೇಟ್ ಅಂತ ಅವ್ರಿಗೆ ಹೇಳೋದು ಬೇಕಾಗಿಲ್ಲ. ಆದರೆ ಅವರ ಅನುಯಾಯಿಗಳೇನು ಹೊರಗಡೆ ಇರ್ತಾರೆ, ಅವ್ರುಗಳಲ್ಲಿ ಡಿಸ್ಕಷನ್ ನಡೀತಾ ಇರುತ್ತೆ. ನಂದು ಗ್ರೇಟು, ನನ್ನ ಮಹಾವೀರ ಗ್ರೇಟು, ನನ್ನ ಬುದ್ಧ ಗ್ರೇಟು, ನನ್ನ ಜೀಸಸ್ ಕ್ರೈಸ್ಟ್ ಗ್ರೇಟು, ಆ ರೀತಿಯಾಗಿ ಚಿಕ್ಕವರು ಅನುಯಾಯಿಗಳೇನಿರ್ತಾರೆ ಅವ್ರು ಮಾಡ್ತಾರೆ. ಆದರೆ ಯಾರು ಅದರ ಉನ್ನತ ಮಟ್ಟವನ್ನು ತಲುಪಿರ್ತಾರೆ ಅವರೆಲ್ಲರಿಗೂ ಒಂದೇ ಅನಿಸ್ತಾ ಇರುತ್ತೆ. ಅಂದರೆ ಅವ್ರು ಹುಡ್ಕೊಂಡಿರೋ ತತ್ವಗಳ ಮೂಲಕ ಭಗವಂತನೇನು ಹುಡ್ಕೊಂಡಿದಾರೆ ಅದು ಒಂದೇನೆ, ನಾನು ಹುಡ್ಕೊಂಡಿರೋದು ಒಂದೇ ಪರಮಾತ್ಮನೇ ಅನ್ನೋದಿದ್ದಾಗ ಮತಭೇದಗಳು ಇರೋಲ್ಲ, ಮನಸ್ಸಿನ ಭೇದಗಳು ಇರೋದಿಲ್ಲ, ಯಾರು ಯಾರನ್ನು ಚೀಚಿ ಅನ್ನುವ ಪರಿಸ್ಥಿತಿ ಕೂಡ ಇರೋದಿಲ್ಲ. ನಾವು ಕೂಡ ಚಿಕ್ಕ ಚಿಕ್ಕವ್ರ ಥರ, ಅನುಯಾಯಿಗಳ ಥರ ಇನ್ನೊಬ್ರು ಮಾಡ್ತಿರೋ ಪುರುಷಾರ್ಥದ ಬಗ್ಗೆ, ಇನ್ನೊಂದು ಧರ್ಮದ ತತ್ವಗಳ ಬಗ್ಗೆ, ಇನ್ನೊಂದು ಸಂಘಟನೆಯ ಅನುಚರಣೆಗಳ ಬಗ್ಗೆ, ಭಕ್ತಿಯ ಬಗ್ಗೆ, ಯಾವುದ್ರ ಬಗ್ಗೆನೂ ಚೀಚಿ ಅಂತ ಹೇಳಿದಲೇ ಡ್ರಾಮಾವನ್ನು ಯಥಾರ್ಥವಾಗಿ ಸ್ವೀಕರಿಸೋಣ. ಆ ಒಂದು ಏಕತೆ ಪರಮಾತ್ಮನಲ್ಲಿ ನಾವೆಲ್ಲರೂ ಏನು ಅನುಭವ ಮಾಡಬೇಕಾಗಿದೆ ಅದನ್ನು ಅನುಭವ ಮಾಡೋಣ. ಗಿಣಿರಾಮನ್ ಥರ ಈ ಪ್ರಪಂಚ ಚೀಚಿಯಾಗಿದೆ, ಇದರಿಂದ ಹೊರಗೋಗ್ಬೇಕಲ್ಲ, ಆ ಚೀಚಿ ಅನ್ನೋ ಶಬ್ದದ ಜೊತೆಗೆ ನಮಗೆ ಬೇಹದ್ದಿನ ವೈರಾಗ್ಯ ಬರಬೇಕು. ಆಗ ನಾವು ಆ ಚೀಚಿ ಅನ್ನೋ ಶಬ್ದವನ್ನು ಬಳಸ್ಬೋದು. ದಯವಿಟ್ಟು ಈ ಒಂದು ಮಾತನ್ನು ನೆನ್ಪಿಟ್ಕೊಳ್ಳಿ. ತಿರಸ್ಕಾರ ಭಾವ ಯಾರ ಬಗ್ಗೆನೂ ಬೇಡ, ಅದಕ್ಕೂ ನಮಗೂ ಸಂಬಂಧ ಇಲ್ಲ ಅನ್ನೋ ಥರ ವಿಚಾರಗಳನ್ನು ಸೈಡಿಗೆ ಇಟ್ಬಿಡಿ. ಅದು ನಮ್ಮದಲ್ಲ. ನಮ್ಮ ಡೆಸ್ಟಿನೇಷನ್ ಪರಮಾತ್ಮ ಆಗಿದ್ದಾರೆ. ನಮ್ಮ ಡೆಸ್ಟಿನೇಷನ್ ಅಥವಾ ನಮ್ಮ ಲಕ್ಷ್ಯ, ಗುರಿ ಲಕ್ಷ್ಯ ಏನಿದೆ ಅದು ಕರ್ಮಾತೀತ ಅವಸ್ಥೆ, ಸಂಪೂರ್ಣತೆಯನ್ನು ಪಡೆಯುವ ಅವಸ್ಥೆ ಆಗಿದೆ. ಸರ್ವ ಗುಣಗಳನ್ನು ಧಾರಣೆ ಮಾಡ್ಕೊಳ್ಳೋದು, ಸರ್ವ ವಿಕಾರಗಳನ್ನು ತೆಗೆದಾಕೋದು, ಸರ್ವ ಶಕ್ತಿಗಳನ್ನು ಧಾರಣೆ ಮಾಡ್ಕೊಳ್ಳೋದಾಗಿದೆ. ಅದು ಬಿಟ್ಟು ಹೊರಗಿಂದ ಇನ್ಯಾವುದು ವಿಚಾರಗಳಿಗೂ ನಮ್ಮ ಸಂಕಲ್ಪಗಳು ಓಡೋದೇ ಬೇಡ. ಆಗ ಇಂಥ ಒಂದು ಸಂಘಟನೆ ಬಂದಾಗ ನಾವೆಲ್ಲರೂ ವಿನಾಶದ ತಾರೀಖನ್ನು ಬರೆಯಬಹುದು ಅಂತ ಬಾಬಾರವರು ಮುರಳಿಯಲ್ಲಿ, ಅವ್ಯಕ್ತ ಮುರಳಿಯಲ್ಲಿ ಹೇಳಿದ್ದಾರೆ. ನಿನ್ನೆ ಅದನ್ನು ಗ್ರೂಪಲ್ಲಿ ಕೂಡ ಶೇರ್ ಮಾಡಿದ್ದೀನಿ. ಓಂ ಶಾಂತಿ.